ನಮಸ್ತೆ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ಸಾಕಷ್ಟು ವಿಡಿಯೋಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ಕೆಲವೊಂದು ರಾಶಿಗಳಲ್ಲಿ ವೃಶ್ಚಿಕ ರಾಶಿಯವರು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ಒಂದು ಬಣ್ಣದ ಬಟ್ಟೆ ಹಾಕೊಳ್ಬೇಕು, ಯಾವ ಒಂದು ನೈವೇದ್ಯವನ್ನ ಇಡ್ಬೇಕು, ಮತ್ತೆ ಅವರ ಒಂದು ಗ್ರಹಗಳು ಎಲ್ಲೆಲ್ಲಿದೆ, ಅವ್ರಿಗೆ ಯಾವ ಯೋಗ ಬರುತ್ತೆ, ಹೇಗೆ ಅದನ್ನ ಪಾಸಿಟಿವ್ ಮಾಡ್ಕೊಳ್ಳೋದು ಅನ್ನೋದನ್ನ ವೃಶ್ಚಿಕ ರಾಶಿಯವರಿಗೆ ಹೇಳ್ತಾ ಹೋಗ್ತೀನಿ. ನೋಡಿ, ನಮ್ಮಲ್ಲಿ ನಮ್ಮ ಮೀತಾ ಆಸ್ಟ್ರೋ ವರ್ಲ್ಡ್ ಇಂದ ಎಲ್ಲ ರಾಶಿಯವರಿಗೂ ಎಲ್ಲರಿಗೂ ಕೂಡ ನಮ್ಮ ಒಂದು ಶುಕ್ರ, ಗುರು ಮತ್ತೆ ಕುಬೇರನ ಒಂದು ಸ್ಟೋನ್ ಅನ್ನ ನಿಮ್ಗೆ ಕೊಡ್ತಾ ಇದೀವಿ, ನಮ್ಮ ಒಂದು ಕಿಟ್ ಅನ್ನ ಕೊಡ್ತಾ ಇದೀವಿ. ಆ ಕಿಟ್ ಅನ್ನ ನೀವು ದೇವರ ಮುಂದೆ ಇಟ್ಟು ಪೂಜೆ ಮಾಡಿದ್ದೆ ಅದಲ್ಲಿ ದೇವ್ರ ಮುಂದೆ ಇಡೀ ಪೂಜೆ ಮಾಡಿ, ಮತ್ತೆ ಅದನ್ನ ಆ ಮಹಾಲಕ್ಷ್ಮಿಯ ಮುಂದೆ ಪೂಜೆ ಮಾಡಿ ನಿಮ್ಮ ಅಷ್ಟೈಶ್ವರ್ಯ ಸಂಪತ್ತನ್ನು ಕೂಡ ಕೇಳ್ಕೊಳ್ಳಿ, ಅದೆಲ್ಲ ನಿಮ್ ಸ್ವಂತ ಆಗತ್ತೆ. ಹಾಗೆ ಆ ಒಂದು ಸ್ಟೋನ್ ಅನ್ನ ನೀವು ನಿಮ್ಮ ಟ್ರೆಸರ್ ಹಬ್ಬ ಮುಗಿದ ಮೇಲೆ ನಿಮ್ಮ ಒಂದು ಟ್ರೆಸರ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಬೋದು, ಅಥವಾ ನೀವು ದೇವ್ರ ಮನೇಲೆ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ನಿಮ್ಮ ಪಾಕೆಟ್ ಅಲ್ಲಿ ನೀವು ಅತಿ ಮುಖ್ಯವಾದ ಕೆಲ್ಸಕ್ಕೆ ಏನಕ್ಕಾದ್ರೂ ಹೋಗ್ಬೇಕಿದ್ರೆ ಆ ಒಂದು ಗುರುಗ್ರಹ ಆಗಿರ್ಬೋದು, ಶುಕ್ರ ಗ್ರಹ ಆಗಿರ್ಬೋದು, ಕುಬೇರನ ಸ್ಟೋನ್ ಆಗಿರ್ಬೋದು, ನಿಮ್ಮ ಜೋಬಲ್ಲಿ ಇಟ್ಕೊಂಡು ನೀವು ಕ್ಯಾರಿ ಮಾಡಿದಾಗ ನಿಮ್ ಕೆಲ್ಸ ಖಂಡಿತವಾಗ್ಲೂ ನೆರವೇರುತ್ತೆ. ಹಾಗಾಗಿ ಆ ಒಂದು ಕಿಟ್ ಅನ್ನ ಮತ್ತೆ ಅದರ ಜೊತೆ ಒಂದು ಒಳ್ಳೆಯ ಮುಹೂರ್ತವನ್ನು ಕೂಡ ಕೊಡ್ತಾ ಇದೀವಿ. ಈ ಮುಹೂರ್ತ ಮತ್ತು ಕಿಟ್ಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ ಈ ಕಿಟ್ ಅನ್ನ ತಗೊಳ್ಳಿ, ಹಾಗೆ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಟೈಮ್ ಕಮ್ಮಿ ಇರೋದ್ರಿಂದ ಇದು ಆನ್ಲೈನ್ ಮುಖಾಂತರ ಕರ್ನಾಟಕದ ರಾಜ್ಯ ಮೂಲೆ ಮೂಲೆಗಳಲ್ಲೂ ಕೂಡ ನಾವು ಇದನ್ನ ಕಳಿಸ್ಕೊಡ್ತಾ ಇದೀವಿ. ಹಾಗಾಗಿ ತುಂಬಾ ಟೈಮ್ ಕಮ್ಮಿ ಇರೋದ್ರಿಂದ ದಯವಿಟ್ಟು ನಮ್ಮ ನಂಬರ್ ಕರೆ ಮಾಡಿ ಕಿಟ್ ಅನ್ನ ಬುಕ್ ಮಾಡ್ಕೊಳ್ಳಿ. ಮತ್ತೆ ಮುಖ್ಯವಾಗಿ ಇವಾಗ ನೋಡಿ, ವೃಶ್ಚಿಕ ರಾಶಿ ಅಂತ ಬಂದಾಗ ವೃಶ್ಚಿಕ ರಾಶಿಯವರಿಗೆ ಹೇಗಪ್ಪ ಇದೆ? ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾರೆ, ಐದನೇ ಮನೆಯಲ್ಲಿ ಶನಿ ಇರ್ತಾರೆ, ಎಂಟರಲ್ಲಿ ಶುಕ್ರ ಮತ್ತೆ ಗುರುಗ್ರಹ ಇರ್ತಾರೆ, ಎಂಟರಲ್ಲಿ ಶುಕ್ರ ಗುರುಗ್ರಹ ಇರ್ತಾರೆ, ಒಂಬತ್ತನೇ ಮನೆಯಲ್ಲಿ ರವಿ ಬುಧ ಇರ್ತಾರೆ. ಹಾಗಾಗಿ 10ನೇ ಮನೆಯಲ್ಲಿ ಕೇತು, 11ರಲ್ಲಿ ಕುಜ. ಎಲ್ಲ ಗ್ರಹಗಳು ಎಲ್ಲಿದ್ರು ಕೆಲವೊಂದು ಗ್ರಹಗಳು ಬದಲಾಗ್ತಾ ಹೋಗ್ತವೆ, ತಿಂಗಳು ತಿಂಗಳು ಬದಲಾಗ್ತಾ ಹೋಗ್ತವೆ. ಹಾಗೆ ನಮ್ಮ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಟೈಮ್ ಅಲ್ಲಿ ನೀವು ಈ ಯೋಗವನ್ನ ಯುಟಿಲೈಸ್ ಮಾಡ್ಕೊಳ್ಬೇಕು ಅಂದ್ರೆ ನಮ್ಮ ಒಂದು ಗುರು ಮತ್ತೆ ಶುಕ್ರ ಮತ್ತೆ ಕುಬೇರನ ಒಂದು ಸ್ಟೋನ್ ಅನ್ನ ಯೂಸ್ ಮಾಡಿ ಅದನ್ನ ಪೂಜೆ ಮಾಡಿ ಇಟ್ಟು ನಮ್ಮ ಮುಹೂರ್ತವನ್ನ ಯೂಸ್ ಮಾಡಿ. ಹಾಗೆ ವೃಶ್ಚಿಕ ರಾಶಿಯವರು ಏನಪ್ಪಾ ನೋಡಿ, ವೃಶ್ಚಿಕ ರಾಶಿಯವರಿಗೆ ಗುರು ಶುಕ್ರ ತುಂಬಾ ಚೆನ್ನಾಗಿದ್ದಾರೆ. ಗುರು ಶುಕ್ರ ಇರೋದೇ ಒಂದು ತುಂಬಾ ಬೆನಿಫಿಟ್. ಇಲ್ಲಿ ಗುರು ಶುಕ್ರ ಒಟ್ಟಿಗೆ ಇದ್ದು ಈ ಹಬ್ಬ ಬರ್ತಾ ಇರೋದು ತುಂಬಾ ಯೋಗದ ಒಂದು ದಿನ ಆಗಿರುತ್ತೆ. ಹಾಗಾಗಿ ಈ ಒಂದು ವೃಶ್ಚಿಕ ರಾಶಿಯವರು ಏನಪ್ಪಾ ಅಂದ್ರೆ ಕೆಂಪು ವಸ್ತ್ರವನ್ನ ಧರಿಸಿ ಪೂಜೆ ಮಾಡಿದ್ದೆ ಅದಲ್ಲಿ ತುಂಬಾ ಒಳ್ಳೇದಾಗುತ್ತೆ ನಿಮ್ಗೆ, ತುಂಬಾ ಪಾಸಿಟಿವ್ ಇರುತ್ತೆ. ಯಾರೆಲ್ಲ ಮನೆಯಲ್ಲಿ ವೃಶ್ಚಿಕ ರಾಶಿಯವರು ಇರ್ತೀರಾ ಅವರೆಲ್ಲರೂ ಕೂಡ ಕೆಂಪು ಬಟ್ಟೆಯನ್ನ ಧರಿಸಿ ಕೆಂಪು ವಸ್ತ್ರವನ್ನ ಯೂಸ್ ಮಾಡಿ ಪೂಜೆ ಮಾಡಿ, ತುಂಬಾ ಪಾಸಿಟಿವ್. ಮತ್ತೆ ತೊಗರಿ ಕಾಳು, ತೊಗರಿ ಬೇಳೆ, ಇದನ್ನ ನೀವು ತೊಗರಿ ಬೇಳೆಯಿಂದ ಏನಾದ್ರೂ ಇವಾಗ ಯಾಕಂದ್ರೆ ಹೋಳಿಗೆ ಮಾಡೇ ಮಾಡ್ತೀವಿ. ಸೊ ಈ ಹೋಳಿಗೆ ಅಂತ ಮಾಡಿದಾಗ ತೊಗರಿ ಬೇಳೆಯಲ್ಲಿ ಹೋಳಿಗೆ ಮಾಡಿ ನೀವು ನೈವೇದ್ಯ ಇಟ್ಟಾಗ ತುಂಬಾ ದೇವಿ ಪ್ರಸನ್ನಳಾಗ್ತಾಳೆ. ಹಾಗೆ ತೊಗರಿ ಬೇಳೆಯ ಯಾವ್ದಾದ್ರು ಒಂದ್ ಖಾದ್ಯ, ತೊಗರಿ ಕಾಳಿನ ಯಾವ್ದಾದ್ರು ಒಂದ್ ಖಾದ್ಯ ಮಾಡಿ ನೀವು ಮನೆ ಮಂದಿ ಎಲ್ಲ ಊಟ ಮಾಡಿ ತುಂಬಾ ಪಾಸಿಟಿವ್ ಆಗಿರುತ್ತೆ. ಯಾಕಂದ್ರೆ ನಿಮ್ಮ ರಾಶಿಯ ಅಧಿಪತಿ ಕುಜ ಆಗಿರೋದ್ರಿಂದ ತೊಗರಿ ಬೇಳೆ, ತೊಗರಿ ಕಾಳನ್ನ ಅತಿ ಹೆಚ್ಚು ಯೂಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ವೃಶ್ಚಿಕ ರಾಶಿಯವರು ನಮ್ಮ ಒಂದು ಕಿಟ್ ಅನ್ನ ನೀವು ತಗೊಂಡಿದ್ದೇ ಆಗಿದ್ದಲ್ಲಿ ನಮ್ಮ ಸಂಸ್ಥೆಗೆ ಕರೆ ಮಾಡಿ ಅದರಿಂದ ಒಂದು ಕಿಟ್ ತಗೊಳ್ಳಿ. ನಿಮ್ಗೆ ಮುಹೂರ್ತ ಪ್ಲಸ್ ಒಂದು ಕಿಟ್. ಆ ಕಿಟ್ಟಲ್ಲಿ ಅತಿ ಮುಖ್ಯವಾಗಿ ನೀವೇನೇ ವಜ್ರ ವೈಡೂರ್ಯ ನಿಮ್ ಮನೇಲಿ ದುಡ್ಡು ಸಂಪತ್ತು ಏನೇ ಇರ್ಬೋದು, ಆದ್ರೆ ನಿಮಗೆ ಗುರು ಶುಕ್ರನ ತಂದು ಮನೇಲಿ ಇಟ್ಕೋಬೇಕು ಅಂತಂದ್ರೆ ಅದು ನಮ್ಮ ಅದೃಷ್ಟನೇ ಸರಿ, ಯೋಗನೇ ಸರಿ ಅಂತ ಹೇಳ್ತೀನಿ. ಹಾಗಾಗಿ ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ಆ ಒಂದು ವರಮಹಾಲಕ್ಷ್ಮಿ ಹಬ್ಬದ ಕಿಟ್ ಅನ್ನ ಬುಕ್ ಮಾಡಿ ಆನ್ಲೈನ್ ಮುಖಾಂತರ ನೀವು ಎಲ್ಲಿದ್ರು ಕೂಡ ನಾವು ಕಳಿಸ್ಕೊಡ್ತೀವಿ. ಹಾಗೆ ಈ ವೃಶ್ಚಿಕ ರಾಶಿಯವರು ಮುಖ್ಯವಾಗಿ ನಿಮ್ಮ ಒಂದು ಕೆಲಸ ಕಾರ್ಯಕ್ಕೆ ಏನ್ ಬೇಕು ಅದನ್ನ ಭಕ್ತಿಯಿಂದ ಬೇಡ್ಕೊಂಡು ನಾವ್ ಹೇಳಿರುವಂತ ಕಲರು, ಕೆಂಪು ಬಟ್ಟೆ ಹಾಕೊಂಡು ಮತ್ತೆ ತೊಗರಿ ಬೇಳೆಯ ಒಂದು ನೈವೇದ್ಯವನ್ನ ಮಾಡಿ ದೇವಿಯನ್ನ ಆಹ್ವಾನ ಮಾಡ್ಕೊಳ್ಳಿ. ಈ ಒಂದು ದೇವಿ ಆಹ್ವಾನೆಯಿಂದ ಮತ್ತೆ ನಿಮ್ಮ ಒಂದು ಪೂಜಾ ಫಲವಾಗಿ ನಿಮ್ಮ ಮನೇಲಿ ಸುಖ, ಸಂತೋಷ, ಸಮೃದ್ಧಿ, ಧನ ಮತ್ತೆ ನಿಮ್ಮ ಒಂದು ಐಶ್ವರ್ಯ ಎಲ್ಲವೂ ನಿಮ್ಗೆ ಪ್ರಾಪ್ತಿಯಾಗ್ಲಿ ಅಂತ ಹೇಳ್ತಾ ಬಹಳಷ್ಟು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.